ನಮಸ್ತೆ, ನನ್ನ ಹೆಸರು ಸತೀಶ್, ಸ್ಟೇಜ್ ನೇಮ್ ಜಯ ವಿಜಯ್ ರಾಜ್ ಅಂತ. ಏಜ್ 27, ಕಾಮಿಡಿಯನ್ ಮತ್ತು ಕ್ಯಾರೆಕ್ಟರ್ ಆರ್ಟಿಸ್ಟ್ ಮಾಡ್ತಾ ಇದ್ದೀನಿ. ಬೆಂಗಳೂರಿಂದ ಬಂದಿದ್ದೀನಿ.
Front profile, left profile,
Right profile.
back profile, right profile. Come to position. Action. ಈಗ ಕಾಲ್ ಬಂದಿದೆ, ರಿಸೀವ್ ಮಾಡ್ತಿದ್ದೀರಾ?
ಹೇಳೋ.
ಹೇ ಜಯ ವಿಜಯ್, ಎಲ್ಲಿದೆಯೋ?
ಏ ಇಲ್ಲೇ ಕಣೋ, ಮನೇಲಿದ್ದೀನಿ.
ನಿನಗೊಂದು ಚಾಲೆಂಜಿಂಗ್ ಆಗಿರೋ ಒಂದು ಟಾಸ್ಕ್ ಬಂದಿದೆಯಲ್ಲ,
ಇದು ಹೇಳು, ಏನ್ ವಿಷಯ?
Turn around.
ಏನ್ ವಿಷಯ?
ಏನಿಲ್ಲ ಮಗ, ನಾನು ಹೀಗೆ ಒಂದು ತಮಿಳ್ನಾಡು ಸೈಡ್ಗೆ ಹೋಗ್ತಾ ಇರೋವಂಥ ಟೈಮ್ನಲ್ಲಿ, ಅದೇ ಚೆನ್ನೈಗೆ ಅಲ್ಲಿ ನನ್ನ ಕೆಲಸ ಇದೆ, ನಿನ್ಗೆ ಗೊತ್ತಿರಬೇಕಲ್ಲ, ಆ ಸೈಡ್ಗೆ ಹೋಗ್ಬೇಕಾದ್ರೆ ಒಂದು ಮ್ಯಾನ್ಷನ್ ನೋಡಿದೆ ಕಣೋ.
ಹೌದು. ಎಲ್ಲೋ?
ಆ ಒಂದು ತಿರುವನಂತಪುರಂ ರೂಟ್ನಲ್ಲಿ ಬರ್ತಾ ಇರಬೇಕಾದ್ರೆ ಅಲ್ಲಿ ಒಂದು ನದಿ ಬರುತ್ತೆ ಗೊತ್ತಾ?
ತಿರುವನಂತಪುರಮ? ಏ
ಹಾಂ ಹೌದು, ಅದೊಂದು ಸಣ್ಣ ನದಿ ಬರುತ್ತಲ್ಲಿ. ಆ ನದಿ ಏರಿಯಾದಲ್ಲಿ, ಆ ನದಿ ದಡದಲ್ಲೇ ಇದೆ ಅದು.
ಹಾ,
ನೋಡ್ತಾ ಇರೋ ಒಂದು ಬ್ರಿಟಿಷರ್ ಕಾಲದ ಮ್ಯಾನ್ಷನ್ ಅಂತ ಅನ್ಸುತ್ತೆ.
ಹೌದಾ?
ಹೌದು, ಆದರೆ ಬಟ್ ಅಲ್ಲಿ ಜನಗಳು ಯಾಕೋ ನನಗೆ ಆ ಕಡೆ ಹೋಗೋದಕ್ಕೆ ಬಿಡಲಿಲ್ಲ.
ನಾವು ಹೋಗಲೇಬೇಕು ಮಗ. ನೀನ್ ಕೇಳ್ದಂಗೆ ನನ್ಗೆ ಆಸೆ ಹುಕ್ಕು ಬರ್ತಾ ಇದೆ, ಹಂಗೆ ಅಲ್ಲಿ ಹೋಗ್ಲೇಬೇಕು.
ಹಾ, ಈಗ ಏನಂತಂದ್ರೆ ಅಲ್ಲಿ ಅವ್ರು ಹೇಳೋ ಪ್ರಕಾರ ಅಲ್ಲಿಗೆ ಹೋದಂಥವ್ರು ಯಾರು ಇದುವರೆಗೂ ವಾಪಸ್ಸೇ ಬಂದಿಲ್ವಂತೆ ಕಣೋ. ಯಾವ ಥರ ಮಾಡ್ತೀಯಾ, ಅದು ಯಾವ ರೀತಿ ಸೇಫ್ಟಿ ಮೆಜರ್ಮೆಂಟ್ಸ್ ತಗೊಂತೀಯ ನೀನು?
ಮಚ್ಚ, ಎಲ್ಲ ಫುಲ್ಲು ದೆವ್ವ ಗಿವ್ವ ಅಂತ ಹೆದರ್ತಾ ಇದಾರೆ. ದೆವ್ವನೂ ಇಲ್ಲ, ಏನೂ ಇಲ್ಲ. ಅಲ್ಲಿ ಹೋಗಿ ನಾನು ತೋರ್ಸೇ ತೋರಿಸ್ತೀನಿ. ಎಲ್ಲ ಫುಲ್ಲು ಗ್ರಾಫಿಕ್ಸ್ ಮಚ್ಚ. ವಿಡಿಯೋಗಳೆಲ್ಲ ನೋಡಿದ್ದೆ ತಾನೆ ನೀನು? ನಾನು ಹೋಗ್ಬಿಟ್ಟು ಎಲ್ಲ ಪ್ರೂಫ್ ಮಾಡಿದ್ದೀನಿ, ಅಲ್ಲಿ ದೆವ್ವನೇ ಇಲ್ಲ.
ಆದರೂ ಆದರೂ ಹೋದ್ಸಲಿ ಒಂದಿಬ್ರು ಪೊಲೀಸ್ ಹೋಗಿ ಒಳಗಡೆನೆ ಇದಾಗಿದ್ದಾರೆ, ಇನ್ವೆಸ್ಟಿಗೇಷನ್ಗೆ ಅಂತ ಹೋದಂಥವ್ರು ಅಲ್ಲೇ ಸಹ ಡೆಡ್ ಬಾಡಿ ಆಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಕಣೋ.
ಸೇಫ್ಟಿ ಮಚ್ಚ. ಮಚ್ಚ ಅದೆಲ್ಲ ಏನಿಲ್ಲ ಮಚ್ಚ, ಆಂಜನೇಯನ್ ತಾಯ್ತ ಹಾಕಿದ್ದೀನಿ, ಏನೂ ಆಗಲ್ಲ. ನಾನು ಬಂದೇ ಬರ್ತೀನಿ. ಅಲ್ಲಿ ಏನು ಸೀಕ್ರೆಟ್ ಇದೆ ಹೇಳೇ ಹೇಳ್ತೀನಿ. ನೀನ್ ಹೇಳ್ದಂಗೆ ನನಗೆ ನೋಡ್ಲೇಬೇಕು ಆ ಲೊಕೇಶನ್ ಅಂತ ಅಂತ ಇದೆ. ನೀನು ಮ್ಯಾಪ್ನಲ್ಲಿ ಲೊಕೇಶನ್ ಕಳಿಸ್ಬಿಡು, ನಾನು ಬಂದೇ ಬರ್ತೀನಿ.
ಓ ಹೌದಾ, ಓಕೆ ಮಚ್ಚ, ಓಕೆ ಆಯಿತು ಕಣೋ. ನಾನು ಆ ಲೊಕೇಶನ್ಗೆ ಹೋದ ನಂತರದಲ್ಲಿ ನಾನು ನಿನಗೆ ಕಾಲ್ ಮಾಡ್ತೀನಿ.
ಓಕೆ ಕಣ, ಬೇಗ ಬೇಗ. ಗಾಯ್ಸ್ ನಮಸ್ತೆ, ನಾನು ನಿಮ್ಮ JVR. ನಮ್ಮ ಫ್ರೆಂಡ್ ಒಬ್ಬ ಕಾಲ್ ಮಾಡಿದ್ದ. ನಾನು ಸಾಲ್ವ್ ಮಾಡಿದ ಗೋಸ್ಟ್ ಸೀಸನೇ ಇಲ್ಲ. ಒಂದೊಂದು ಎಪಿಸೋಡಲ್ಲೂ ಒಂದೊಂದು ಸೀಕ್ರೆಟ್ಗಳನ್ನ ನಿಮ್ಮ ಮುಂದೆ ಬಚ್ಚಿಟ್ಟಿದ್ದೀನಿ. ಎಪಿಸೋಡ್ ಮುಗಿಯುವಾಗ ಅದನ್ನ ನಿಮ್ಗೆ ಹೇಳುವಿದ್ದೀನಿ, ಅವ್ರು ಏನ್ ಮಾಡಿದ್ದಾರೆ, ದೆವ್ವ ಇಟ್ಕೊಂಡು ಏನ್ ಆಟ ಆಡಿದ್ದಾರೆ ಅಂತ. ಇವಾಗ ನಮ್ಮ ಫ್ರೆಂಡ್ ಒಬ್ಬ ಚಾಲೆಂಜ್ ಹಾಕಿದ್ದಾನೆ ನನಗೆ, ಈ JVRಗೆ, ನಿಮ್ಮ JVRಗೆ ಚಾಲೆಂಜ್ ಹಾಕಿದ್ದಾನೆ. ಅಲ್ಲಿ ಹೋಗಿ ಹೊರಗಡೆ ಬಂದ್ಬಿಡು, ತೋರ್ಸೋಣ, ಅಲ್ಲಿ ಏನಿದೆ ಅಂತ ನೋಡುವೆ ಬಿಡೋಣ ಅಂತ ಹೇಳಿದ್ದಾನೆ. ಮುಂದಿನ ಎಪಿಸೋಡ್ ಸಿಗೋಣ, ಬಾಯ್.
எங்க இருக்க?
ஏய், வீட்டில் இருக்கான்டா, எங்கடா இருக்க?
ಜೋರ ಜೋರಾಗಿ ಜೋರಾಗಿ.
நான் இங்கே ஒரு ஊர்கிட்ட வந்திருந்தேன், திருவனந்தபுரமில். அங்கே ஒரு பெரிய மேன்ஷன் இருந்துச்சு.
Turn over,
அங்கே ஏன்டா நீ போன?
turn turn.
அங்கே ஏன்டா நீ போன?
இங்கே ஃப்ரெண்ட் மீட் பண்ண வந்திருந்தேன். ஃப்ரெண்ட் மீட் பண்ண வந்த பெரிய மேன்ஷன் இருந்துச்சு. எனக்கு அப்படியே ஒரு க்யூரியாசிட்டி வந்துச்சு, அதான் உனக்கு கால் பண்ணேன்.
Something wrong.
S, investigate பண்ணுறியா?
அந்த மேன்ஷனை பற்றி சொல்லு.
அது எப்படின்னா பழைய காலத்து மேன்ஷன், எப்படின்னா அந்த பிரிட்டிஷ் அவங்க இருப்பாங்களே அந்த மாதிரி ஒரு மேன்ஷன்.
ம்.
அது பார்த்தோன்னே எனக்கு ரொம்ப க்யூரியாசிட்டி பில்ட் ஆகிட்டு இருக்கு.
ஏய், உள்ள கிள்ள போயிட போறடா, ஏதாவது இருக்க போகுது. அக்கம் பக்கம் விசாரி.
இல்லை இல்லை, நான் ஃபஸ்ட்டு அதை பார்த்தோன்னே உனக்கு தான் ஃபோன் பண்ணேன்.
உஷாருடா, நல்ல வேளை எனக்கு நீ கால் பண்ண. அக்கம் பக்கம் விசாரி, என்ன ஆச்சுன்னு விசாரி. பத்து நான் 5 நிமிஷத்துல உடனே கூப்பிடு, சரியா?
சரி சரி, நான் கேட்டுட்டு உனக்கு மறுபடியும் கால் பண்ணுறேன்.
ஆ சரி.